ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ ಎರಡು ಬಾರ್ ಎರಡರಲ್ಲಿಯ ಸರ್ಕಾರದ ಜಾಗದಲ್ಲಿ ಇತ್ತೀಚೆಗೆ ಅನಧಿಕೃತವಾಗಿ ರಾತ್ರೋರಾತ್ರಿ ತಲೆ ಎತ್ತಿದ ಭಕ್ತ ಕನಕದಾಸರ ಮೂರ್ತಿ ರಾಯಭಾಗ ತಾಲೂಕಿನ ಹಾರೂಗೇರಿಯಲ್ಲಿ ಯಾವುದೇ ತರಹದ ಇಲಾಖೆಯಿಂದ ಅನುಮತಿ ಪಡೆಯದೆ ಕಂದಾಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಭಕ್ತ ಕನಕದಾಸ ಜಯಂತಿ ಮುನ್ನ ದಿನದಂದು ಕಾನೂನು ಬಾಹಿರವಾಗಿ ಕನಕದಾಸರ ಮೂರ್ತಿಯನ್ನ ಕೆಲವು ಕಾಣದ ಕೈಗಳಿಂದ ಪ್ರತಿಷ್ಠಾಪನೆ ಮಾಡಲಾಗಿದೆ ಈ ಕಾನೂನು ಬಾಹಿರ ಕೆಲಸ ಮಾಡಿದ ಕಿಡಿಗೇಡಿಗಳ ವಿರುದ್ಧ ಇಲ್ಲಿಯವರೆಗೆ ಯಾವುದೇ ಕಾನೂನು ಕ್ರಮ ಜರುಗಿಸಿಲ್ಲ ಮುಂಬರುವ ಗುರುವಾರ ದಿನಾಂಕ ಜನವರಿ ಮೂವತ್ತರಂದು ಉಪವಿಭಾಗಾಧಿಕಾರಿಗಳು ಚಿಕ್ಕೋಡಿ ಇವರ ಜತೆ ಸಭೆ ನಡೆಸಿ ಕಾನೂನು ರೀತಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ರಾಯಭಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ಹೇಳಿದರು ಶೀಘ್ರದಲ್ಲಿ ತೆರವುಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸಮಾಜದವರು ತಮ್ಮ ತಮ್ಮ ಮಹಾನ್ ವ್ಯಕ್ತಿಗಳ ಪುತ್ಥಳಿ ಅನಾವರಣ ಮಾಡುವ ಸಾಧ್ಯತೆ ಇದೆ ಮುನ್ನೆಚ್ಚರಿಕೆ ಕ್ರಮವಾಗಿ ಕಾನೂನು ರೀತಿ ಪುರಸಭೆ ವತಿಯಿಂದ ಸರ್ಕಾರದ ಸುಪರ್ದಿಗೆ ಬರುವ ಖಾಲಿ ಇರುವ ಜಾಗಕ್ಕೆ ತಂತಿ ಬೇಲಿ ಹಾಕಿ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನಾಮಧೇಯ ವ್ಯಕ್ತಿಗಳಿಂದ ಕಾಳಮ್ಮಗುಡಿಯ ಪಕ್ಕದಲ್ಲಿ ಕನಕದಾಸ ಅವರ ಹೆಸರಿನಲ್ಲಿ ಸರ್ಕಲ್ ನಿರ್ಮಿಸಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವುದರ ಬಗ್ಗೆ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಮಾನ್ಯ ತಹಶೀಲ್ದಾರ್ ಅವರ ಗಮನಕ್ಕೆ ತಂದಿರುತ್ತೇನೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಹೇಳಿದರು ಪ್ರತಿನಿಧಿ ಮಹಾದೇವ ಕಾಂಬಳೆ ರಾಯಭಾಗ ರಾಯಬಾಗ ತಾಲೂಕಿನ ಹಾರಗಿರಿ ಪಟ್ಟಣದಲ್ಲಿ ಬರ್ತಕ್ಕಂಥ ರಿಸ ನಂಬರ್ ಎರಡು ಬಾ ಎರಡು ಈ ಜಾಗೆಯು ಸುಮಾರು ಒಂದು ವರ್ಷದ ಹಿಂದೆ ಸದರಿ ಜಾಗೆಯನ್ನು ನಾವು ಕಾಲೇಜು ಕಾಲೇಜು ಪದವಿ ಕ ಮಹಾವಿದ್ಯಾಲಯಕ್ಕೆ ನೀಡಲಿಕ್ಕೆ ನಾವು ಪ್ರಸ್ತಾವನೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿ ಸಲ್ಲಿಸಿದ್ದೀವಿ ಸದರಿ ಪ್ರಸ್ತಾವನೆ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕ ಆಕ್ಷೇಪಣೆ ಕರೆದಾಗ ಉಮ್ರಾಣಿ ಅಂತಕ್ಕಂಥವರು ಆಕ್ಷೇಪ ನೀಡಿದ ಧರ್ಮದ ವಿಚಾರಣೆ ಮಾನ್ಯ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಬಾಕಿ ಇರುತ್ತದೆ ಸೊ ಬಾಕಿ ಇರುವ ಸಂದರ್ಭದಲ್ಲೇ ಆ ಜಾಗೆಯಲ್ಲಿ ಹಾರಗಿರಿ ಪಟ್ಟಣದ ಕೆಲವರು ಸೆವೆ ನಂಬರ್ ಎರಡು ಸಾವಿರದ ಎರಡರಲ್ಲಿ ಕನಕದಾಸ್ ಜಯಂತಿಯ ಮುನ್ನಾದಿನ ಅಲ್ಲಿ ಕನಕ ಕನಕದಾಸರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ನಾವು ಪೊಲೀಸರ ಮೂಲಕ ಆ ಕಾರ್ಯವನ್ನು ತೆರೆದಿದ್ವಿ ಅದಾದಮೇಲೆ ಮುಂದೆ ಯಾವುದೋ ಒಂದು ದಿನ ಬೆಳೆದ ಒಂದು ಹತ್ತು ಹದಿನೈದರ ಹಿಂದುಗಡೆ ಕನಕದಾಸ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ ಈ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮೌಖಿಕವಾಗಿ ಮಾತನಾಡಿದ್ದೇನೆ ಮತ್ತು ಮಾನ್ಯ ಎ ಸಿ ಅವರು ಈ ಕೂಡ ಮೌಖಿಕವಾಗಿ ಮಾತನಾಡಿದ್ದಾರೆ ಆಯಿತು ಬರ್ತಕ್ಕಂಥ ಗುರುವಾರ ಸದರಿ ಮೂರ್ತಿ ಅನಧಿಕೃತವಾಗಿ ಯಾರು ಸ್ಥಾಪನೆ ಮಾಡಿದಾಗ ಗೊತ್ತಿಲ್ಲ ಅದು ನಿಯಮಬಾಹಿರ ಅದು ಜಾಗೆ ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಗೈರಾಂಜಾಗಿ ಮತ್ತು ಅಲ್ಲಿ ಪ್ರಸ್ತಾಪಿತ ಈ ರಾಯ ಕಾಲಗೇರಿ ಪಟ್ಟಣದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಈ ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಓದ್ತಾ ಇದ್ದಾರೆ ಆ ನಿವೇಶನ ಕೊಟ್ಟಿದ್ದೆ ಆದರೆ ನಿಜವಾಗಿಯೂ ಕನಕದಾಸರ ಆಶೆಯಂತೆ ಶಿಕ್ಷಣಕ್ಕೆ ಆ ಶಿಕ್ಷಣ ಪಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಸಾಧ್ಯ ಆಗುತ್ತೆ ಹಿನ್ನೆಲೆಯಲ್ಲಿ ನಾವು ಕಾಲೇಜಿಗೆ ಪದವಿ ಪದವಿ ಆ ಜಾಗವನ್ನು ಪ್ರಸ್ತಾಪಿಸುತ್ತಾ ಇದ್ದೀವಿ ಮತ್ತು ಮಾನ್ಯ ಯೇಶವರ ಅಧ್ಯಕ್ಷತೆಯಲ್ಲಿ ಗುರುವಾರದಂದು ನಾವು ಶಾಂತಿ ಸಭೆಯನ್ನು ಜರುಗಿಸಿ ಅದನ್ನು ತೆರವುಗೊಳಿಸಲಿಕ್ಕೆ ನಾವು ಅದನ್ನು ನೇಮಾನ್ಸಾರ ಏನು ಮಾಡಬೇಕು ಅದನ್ನು ಕ್ರಮವನ್ನು ಕೈಗೊಳ್ತಾ ಇದ್ದೇವೆ ಆಮೇಲೆ ಆ ಜಾಗವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಕಳೆದ ಒಂದು ಸದರಿ ಜಾಗೆಯ ಪಕ್ಕದಲ್ಲಿ ಆ ಜಾಗವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಚೀಫ್ ಆಫೀಸರ್ಗೆ ನಾನು ತಂತಿ ಬೆಲೆಯನ್ನು ಹಾಕಲಿಕ್ಕೆ ಹೇಳಿದ್ದೆ ಸೊ ಈಗಾಗಲೇ ಆ ಚೀಫ್ ಆಫೀಸರ್ ಪುರಸಭೆಯ ಮುಖ್ಯಾಧಿಕಾರಿಗಳು ಆ ಕನಕದಾಸ್ ಮೂರ್ತಿಯ ಸುತ್ತಲೂ ತಂತಿ ಬೆಲೆಯನ್ನು ಹಾಕಿರುತ್ತಾರೆ ನಾವು ಅದನ್ನು ಹಾಕಿರ್ತಕ್ಕಂಥ ಏನು ಕನಕದಾಸ್ ಮೂರ್ತಿಯನ್ನು ರಾತೋರಾತ್ರಿ ಯಾರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅದು ನಿಯಮ ನಿಯಮಬಾಹಿರವಾಗಿದೆ ಮತ್ತು ಆ ಮೂರ್ತಿ ಪ್ರತಿಷ್ಠಾಪನೆ ಕುರಿತು ಪುರಸಭೆಯಲ್ಲಾಗಲಿ ಅಥವಾ ತಾಲೂಕು ಆಡಳಿತಕ್ಕಾಗಲಿ ಅಥವಾ ಜಿಲ್ಲಾಡಳಿತಕ್ಕಾಗಲಿ ಅಥವಾ ಸರ್ಕಾರಕ್ಕಾಗಲಿ ಯಾವುದೇ ಮನವಿಯನ್ನು ಸಲ್ಲಿಸದೆ ಅದನ್ನು ಪೂರ್ವಾನುಮತಿ ಪಡೆಯದೆ ಸ್ಥಾಪನೆ ಮಾಡಿದ್ದು ಏನು ಪ್ರಕಾರ ಮೇಲಾಧಿಕಾರಿಗಳನ್ನು ಚರ್ಚಿಸಿ ನಾವು ಸರ್ ತೆರಗುಳಿತು ನಾವು ಶಾಂತಿ ಸಭೆಯಲ್ಲಿ ಏನು ನಿರ್ಣಯ ಆಗುತ್ತೆ ಚರ್ಚಿಸಿ ಯಶಿ ಸಾಹೇಬ್ರು ಏನ್ ಡೈರೆಕ್ಷನ್ಸ್ ಕೊಡ್ತಾರೆ ಮನೆ ಉಪಯೋಗ ಚಿಕ್ಕೋಳಿಯವರು ಏನ್ ಡೈರೆಕ್ಷನ್ಸ್ ಕೊಡ್ತಾರೆ ಆ ಪ್ರಕಾರ ನಾವು ಕ್ರಮವನ್ನು ಯಾವ ದಿನ ಸಭೆ ನಡೆಸಿ ಸರ್ ಗುರುವಾರ ಗುರುವಾರ ಯಾವ ಮೂವತ್ತು ಜನವರಿಯನ್ನು ನಾವು ಸಭೆಯನ್ನು ಜರುಗಿಸ್ತಾ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಮಿ ಹರಗೇರಿ ಪುರಸಭೆ ಸರ್ವೆ ನಂಬರ್ ಎರಡರಲ್ಲಿ ಅನಧಿಕೃತವಾಗಿ ಶ್ರೀ ಕನಕ್ ದಾಸ್ ಅವರ ಹೆಸರಿನಲ್ಲಿ ಸರ್ಕಲ್ ನಿರ್ಮಿಸಿರುವ ಹಾಗಾಗಿ ಕಂಡು ಬಂದಿದೆ ಈಗಾಗಲೇ ಹರಗೇರಿಯಲ್ಲಿ ಈ ಕುರಿತು ಸಾರ್ವಜನಿಕವಾಗಿ ಚರ್ಚೆಗೆ ಗ್ರಾಸವಾಗಿದ್ದು ಸದರಿ ವಿಷಯ ಕುರಿತು ನಾವು ಈಗಾಗಲೇ ಮಾನ್ಯ ತಹಶೀಲ್ದಾರ್ ಸಾಹೇಬರ ಗಮನಕ್ಕೆ ತಂದಿದ್ದೀವಿ ಸರ್ಕಾರ ಏನು ಮಾಡಿದ್ದಾರೆ ಅನಧಿಕೃತವಾಗಿ ನಿರ್ಮಿಸಿದ್ದಾರೆ ಮತ್ತು ಅನಧಿಕೃತವಾಗಿ ಬೇರೆ ಅಂಗಡಿ ಡಬ್ಬ ಇವೆಲ್ಲ ಆಗಬಾರ್ದಂತೆ ಪುರಸಭೆಯಲ್ಲಿಂದ ನಾವು ಬೇಲಿಂಗ್ ಮಾಡಿ ಪ್ರೊಟೆಕ್ಷನ್ ಮಾಡಿದ್ದೀವಿ ಈಗ ಇದು ಸದರಿ ವಿಷಯವು ಮಾನ್ಯ ತಹಶೀಲ್ದಾರ್ ಅವರ ಹಂತದಲ್ಲಿದೆ ಆಮೇಲೆ ಇದು ಸರ್ಕಾರ ಗೈರಾಣಜ್ ಆಗಿರೋದರಿಂದ ಮೇಲಾಧಿಕಾರಿ ಏನ್ ಸರ್ಕಾರ ಅಥವಾ ಮೇಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ನಿರ್ದೇಶನ ಕೊಡ್ತಾರ ಅದರ ಮುಂದೆ ನಾವು ಕ್ರಮ ಕೈಗೊಳ್ಬೇಕು ತಮ್ಮ ಇಲಾಖೆಯಿಂದ ಅನುಮತಿ ಪಡಲಾರದ ಮಾಡಿದ್ರು ಸರ್ ಅವ್ರ ಮೇಲೆ ಏನು ಕ್ರಮ ತಗೊಂಡ್ರು ಸರ್ ಈ ಕುರಿತು ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಈ ಕುರಿತು ವರದಿ ಕೊಟ್ಟಿದ್ವಿ ಅನಧಿಕೃತವಾಗಿ ಕಟ್ಟಡ ಮಾಡಿದ್ದಾರೆ ತಹಶೀಲ್ದಾರ್ ಅವ್ರಿಗೆ ವರದಿ ಕೊಟ್ಟ್ರಿ ಸರ್ ಬಟ್ ಇವ್ರ ಮೇಲೆ ಕುಣಿಸಿದವ್ರ ಮೇಲೆ ಏನು ಕ್ರಮ ತಗೊಂಡ್ರು ಸರ್ ಕುಣಿಸಿದವ್ರ ಮೇಲೆ ಏನು ತಗೊಂಡಿಲ್ಲ ಈ ತರ ಆಗಿದೆ ಅಂತ ಮೇಲಾಧಿಕಾರಿ ಗಮನಕ್ಕೆ ತಂದಿದೆ ಇವ್ರು ಯಾಕಂದ್ರೆ ಅದು ಕನಕದಾಸ್ ಹೆಸರಿನಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಆ ಕುರಿತು ಅವತ್ ಏನ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು ಅವತ್ತು ಅವ್ರು ಕರೆದು ಚರ್ಚೆ ಮಾಡ್ಬೇಕಂತ ಹೇಳಿ ಆ ಮುಖಂಡರು ಯಾರಿಗೂ ಫೋನ್ ಮಾಡಿ ಅಥವಾ ಸ್ಟಾಫ್ ಕಡೆ ಕೊಟ್ಟು ಕರ್ಸಿದ್ರು ಯಾರು ಬರ್ಲಿಲ್ಲ ಅನಧಿಕೃತವಾಗಿ ಕೂಡಿಸಿ ಬಿಟ್ಟಿದ್ದಾರೆ ಯಾರು ಕೂಡಿಸಿದ್ದಾರೆ ಅನ್ನೋದು ಗೊತ್ತು ಆಗ್ತಾ ಇಲ್ಲ ಹೀಗಾಗಿ ಈ ವಿಷಯ ಎಲ್ಲ ಆಮೇಲೆ ಒಂದು ಸಮುದಾಯಕ್ಕೆ ಮಾಡಿ ಸೆನ್ಸಿಟಿವ್ ಆಗಬಾರ್ದು ಆಮೇಲೆ ಹಾರುಗೇರಿ ಪುರಸಭೆಯಲ್ಲಿ ಕೌ ಕೋಮು ಸೌಹಾರ್ದತೆ ಉಳಿಯಲು ಮಾನ್ಯ ತಹಶೀಲ್ದಾರ್ ಸಾಹೇಬ್ರಕ್ಕೆ ಈ ವಿಷಯನ ತಿಳಿಸಿದಿನಿ ತಾವದನ್ನ ತೆರವುಗೋಗ ಏನಾದರೂ ಕ್ರಮ ತಗೋತೀರಾ ಸರ್ ಮಾನ್ಯ ತಹಶೀಲ್ದಾರ್ ಸಾಹೇಬರು ಮತ್ತು ಡಿ ಸಿ ಸಾಹೇಬರು ಎ ಸಿ ಸಾಹೇಬರು ಏನು ಹೇಳ್ತಾರೆ ಅದ್ರ ಮೇಲೆ ಆಕ್ಷನ್ ತೋತೇನೆ